ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಧರ್ಮಸ್ಥಳ ಸತ್ಯಯಾತ್ರೆ ಏನು ಹೊರಟಿದ್ದಾರೆ, ಅದನ್ನು ಬೆಂಬಲಿಸಿ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿಂದ ಕೃಷ್ಣನಾಯಕರವರ ಒಂದು ಅಧ್ಯಕ್ಷತೆಯಲ್ಲಿ ಸುಮಾರು ಈಗ ಒಂದು 50 ಬಸ್ಸು ಜನ ಇವತ್ತು ಒಂದು 3000 ಜನ ಹೊರಟಿದ್ದಾರೆ. 50 ಬಸ್ಸಲ್ಲಿ ಹೊರಟಿದ್ದಾರೆ ಜನ. ಮತ್ತು ಪ್ರೈವೇಟ್ ಕಾರಲ್ಲೂ ಕೂಡ ಒಂದು 50 ಕಾರ್ ಕೂಡ ಆಗಿದ್ದಾವೆ. ಸುಮಾರು ಒಂದು 3ರಿಂದ 4 ಸಾವಿರ ಜನ ನಮ್ಮ ಹೆಗ್ಗಡದೇವನಕೋಟೆಯಿಂದಲೇ ಕೃಷ್ಣನಾಯಕರವರ ಒಂದು ಅಧ್ಯಕ್ಷತೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಬೆಂಬಲಿಸಿ, ರಾಜ್ಯದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಬೆಂಬಲಿಸಿ ಇವತ್ತು ಧರ್ಮಸ್ಥಳಕ್ಕೆ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿಂದ ಹೊರಡ್ತಾ ಇದ್ದೀವಿ. ಇದು ಒಂದು ಇತಿಹಾಸನೇ ಆಗಿದೆ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಇವತ್ತು. ಯಾಕೆಂದರೆ ಒಂದು ಧರ್ಮಸ್ಥಳಕ್ಕೆ ಇಲ್ಲಿಂದ ಹೆಚ್ಚು ಕಡಿಮೆ ಒಂದು 600 ಕಿಲೋಮೀಟ್ರು ಅಪ್ ಆ್ಯಂಡ್ ಡೌನ್ ಅಂತಂದರೆ ಎಲ್ಲ ವಾಲಂಟ್ರಿಯಾಗಿ ಇವತ್ತು 6 ಗಂಟೆಗೆ 5 ಗಂಟೆ ರಾತ್ರಿಗೆ ಎದ್ದು ಎಲ್ಲ ಊರಲ್ಲೂ ಎಲ್ಲ ಗ್ರಾಮದಲ್ಲೂ ಇವತ್ತೆಲ್ಲ ನಾವು ಹೋಗ್ಬೇಕು, JDS ಬೆಂಬಲಿಸ್ಬೇಕು, ಕೃಷ್ಣನಾಯಕರ ಕೈ ಬಲಪಡಿಸ್ಬೇಕು, ನಿಖಿಲ್ ಕುಮಾರಸ್ವಾಮಿ ಕೈ ಬಲಪಡಿಸ್ಬೇಕು, ಕುಮಾರಣ್ಣ ಕೈ ಬಲಪಡಿಸ್ಬೇಕು ಅಂತೇಳಿ ಇವತ್ತು ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಒಂದು ಸುವರ್ಣ ದಿನ ಅಂತ ಹೇಳ್ಬೋದು. ಇವತ್ತು ಶುಭ ದಿನ ಇವತ್ತಿಂದ ಸ್ಟಾರ್ಟ್ ಆಗಿದೆ. ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿಂದಲೇ JDSನ ಒಂದು ಶುಭ ದಿನ, ಶುಭ ಯಾತ್ರೆ ಸ್ಟಾರ್ಟ್ ಆಗಿದೆ ಅಂತ ಹೇಳೋಕ್ಕೆ ನಾವು ಬಯಸ್ತೀವಿ. 100ಕ್ಕೆ 100 ಧರ್ಮಸ್ಥಳದಲ್ಲೂ ಕೂಡ ಜಯ ಸಿಗುತ್ತೆ. ಅದು ಸತ್ಯಯಾತ್ರೆ ಅಂದರೆ ಧರ್ಮಸ್ಥಳ ಅಪಪ್ರಚಾರ ಮಾಡಿ ಕೆಲವರು ಅವರ ಧರ್ಮಾಧಿಕಾರಿಗಳ ವಿರುದ್ಧ ಅಪಪ್ರಚಾರ ಮಾಡಿ ಕೆಟ್ಟ ಹೆಸರು ತರಬೇಕು ಧರ್ಮಸ್ಥಳಕ್ಕೆ ಅಂತೇಳಿ ಇವತ್ತು ಮಾಡಿದ ಎಲ್ಲ ಇವತ್ತು SIT ರಚನೆ ಮಾಡಿ ಇವತ್ತು ಅಲ್ಲಿಂದ ಏನೂ ಇಲ್ಲಿ ಸಿಕ್ಕಿಲ್ಲ, ಅಲ್ಲಿ ಅಪಪ್ರಚಾರ ಇದು. ಅದಕ್ಕೋಸ್ಕರ ಅವ್ರ ಪರವಾಗಿ ಅಲ್ಲಿ ಏನು ಅಪಪ್ರಚಾರ ನಡೆದ ಅದು ವಿರುದ್ಧವಾಗಿ ಹೆಗ್ಗಡೆಯವ್ರ ಪರವಾಗಿ, ಧರ್ಮಸ್ಥಳದ ಪರವಾಗಿ ಇವತ್ತು ಇಲ್ಲಿಂದ ಇವತ್ತು ಇಡೀ ರಾಜ್ಯಾದ್ಯಂತ ಇವತ್ತು ಸುಮಾರು ಒಂದು 500ರಿಂದ 600 ಬಸ್ಸು ಜನ, ಒಂದು 30-45, 40 ಸಾವಿರ ಜನ ಇವತ್ತು ನಿಖಿಲ್ ಕುಮಾರಸ್ವಾಮಿ ಜೊತೆ ಬರ್ತಾರೆ. ಆದರೆ ಅತಿ ಹೆಚ್ಚು ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಅತಿ ಹೆಚ್ಚು ಯಾವ ಎಲ್ಲ ತಾಲೂಕಿಂದ ನಮ್ಮ ರಾಜ್ಯದಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಅತಿ ಹೆಚ್ಚು ಕೃಷ್ಣನಾಯಕರವರ ಒಂದು ಅಧ್ಯಕ್ಷತೆಯಲ್ಲಿ ಜನ ವಾಲಂಟಿಯರ್ ಖುಷಿಯಾಗಿ ಅವ್ರ ಪರವಾಗಿ ಇವತ್ತು JDSನ ಪರವಾಗಿ ಹೋಯ್ತಾ ಇದ್ದಾರೆ. ಅದು ಇದಕ್ಕೆ ಇದೇ ಸಾಕ್ಷಿ ಜನ ನೀವೇ ನೋಡ್ತಾ ಇದ್ದೀರಿ, ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಾ, ಜನಗಳು ನೋಡ್ತಾ ಇದ್ದೀರಾ. ಇಲ್ಲಿ ಯಾವುದೇ ಗಿಮಿಕ್ ಏನಿಲ್ಲ. ವಾಲಂಟ್ರಿಯಾಗಿ ಖುಷಿಯಾಗಿ ಜನ ವಾಲಂಟ್ರಿಯಾಗಿ JDS ಬೆಂಬಲಿಸಿ, ಕೃಷ್ಣನಾಯಕರು ಬೆಂಬಲಿಸಿ, ನಿಖಿಲ್ ಕುಮಾರಸ್ವಾಮಿ ಬೆಂಬಲಿಸಿ, ಕುಮಾರಣ್ಣ ಬೆಂಬಲಿಸಿ ಜನ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿಂದ ಸುಮಾರು 3ರಿಂದ 4 ಸಾವಿರ ಜನ ಹೊರಡ್ತಾ ಇದ್ದೀವಿ.